ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Wayanad ದುರಂತ ಸಂತ್ರಸ್ತರ ನೆರವಿಗಾಗಿ ಮಂಜೇಶ್ವರ ಗ್ರಾಮ ಪಂಚಾಯತಿನ ನೇತೃತ್ವದಲ್ಲಿ ಸಾರ್ವಜನಿಕ ವಲಯದಿಂದ ಸಂಗ್ರಹಿಸಲಾದ ಆಹಾರ ಸಾಮಗ್ರಿಗಳು ಪಂಚಾಯತ್ ಕಚೇರಿಯಲ್ಲಿ ಕೊಳೆತು ನಾರುತ್ತಿರುವುದು ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಸಂತ್ರಸ್ತರಿಗೆ ತಲುಪಿಸಬೇಕಾದ ಆಹಾರ ಸಾಮಗ್ರಿಗಳನ್ನು ಫಲಾನುಭವಿಗಳಿಗೆ ಕಳುಹಿಸದೆ ಕಚೇರಿಯಲ್ಲೇ ದಾಸ್ತಾನು ಇಟ್ಟಿರುವುದು ಯಾಕಾಗಿ ಎಂಬ ಪ್ರಶ್ನೆ ಉದ್ಭವಿಸಿದೆ. ಪಂಚಾಯತ್ ಕಚೇರಿಯಲ್ಲಿ ಸಾಕಷ್ಟು ಆಹಾರ ಸಾಮಗ್ರಿಗಳು ಸಂಗ್ರಹವಾಗಿದ್ದು, ಅವುಗಳನ್ನು ಅಗತ್ಯವಿರುವವರಿಗೆ ತಲುಪಿಸದೆ ವಸ್ತುಗಳು ಸರಿಯಾಗಿ ಸಂಗ್ರಹಣ ಮಾಡದ ಕಾರಣ ಕೊಳೆತು ಹಾಳಾಗಿವೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಘಟನೆ ಸಾರ್ವಜನಿಕರಲ್ಲಿ ಆಕ್ರೋಶ ಉಂಟು ಮಾಡಿದ್ದು, ಸಂತ್ರಸ್ತರಿಗೆ ತ್ವರಿತವಾಗಿ ನೆರವು ತಲುಪಿಸುವಲ್ಲಿ ಆಡಳಿತ ಸಮಿತಿ ವೈಫಲ್ಯ ಕಂಡಿರುವ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ನಿರ್ಲಕ್ಷ್ಯ ಹಾಗೂ ಸೂಕ್ತ ಸಮಯದಲ್ಲಿ ಪರಿಹಾರ ಕ್ರಮಗಳನ್ನು ಕೈಗೊಳ್ಳದಿರುವ ಬಗ್ಗೆ ವ್ಯಾಪಕ ಆಕ್ಷೇಪ ವ್ಯಕ್ತವಾಗಿತ್ತು. ಆಹಾರ ಸಾಮಗ್ರಿಗಳನ್ನು ಯೋಗ್ಯವಾಗಿ ನಿರ್ವಹಿಸದೆ ಅವು ವ್ಯರ್ಥವಾಗುತ್ತಿರುವುದು ಪಂಚಾಯತ್ ಅಧಿಕಾರಸ್ಥರ ವೈಫಲ್ಯಕ್ಕೊಂದು ಮೂಕ ಸಾಕ್ಷಿಯಾಗಿರುವುದು ಜನರು ಆಡಿಕೊಳ್ಳುತ್ತಿದ್ದಾರೆ. ಅಧಿಕಾರಿಗಳು ಹಾಗೂ ಆಡಳಿತ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ವಿರುದ್ಧ ತನಿಖೆ ನಡೆಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಪಂಚಾಯತ್ ಉಪಾಧ್ಯಕ್ಷ ಮೊಹಮ್ಮದ್ ಸಿದ್ದಿಕ್, ನಾವು ಆಹಾರ ಸಾಮಗ್ರಿಗಳು ಸಂಗ್ರಹಿಸಿದ ಸಮಯದಲ್ಲಿ ಈಗ ಕಳುಹಿಸುವುದು ಬೇಡ ಎಂದು ವಯನಾಡ್ ಜಿಲ್ಲಾಧಿಕಾರಿಯಿಂದ ಮಾಹಿತಿ ಲಭಿಸಿದೆ. ಈ ಹಿನ್ನೆಲೆಯಲ್ಲಿ ನಮ್ಮಿಂದ ವಿಳಂಬವಾಗಿದೆ. ಸಾರ್ವಜನಿಕ ವಲಯದಲ್ಲಿ ಈಗ ಈ ವಿಷಯ ಚರ್ಚೆಗೆ ಗ್ರಾಸವಾದ ಹಿನ್ನೆಲೆಯಲ್ಲಿ ಓಣಂ ಹಬ್ಬಕ್ಕೆ ಮೊದಲು ವಯನಾಡಿಗೆ ಕಳುಹಿಸುವುದಾಗಿ ತಿಳಿಸಿದ್ದಾರೆ.
ಮಂಜೇಶ್ವರ ಗ್ರಾಮ ಪಂಚಾಯತ್ ವೈಸ್ ಪ್ರೆಸಿಡೆಂಟಾണ്. എൻ്റെ പേര് മുഹമ്മദ് സിദ്ദീഖ്. ജനങ്ങളുടെ ഇടയിലൊരു അഭിപ്രായ വ്യത്യാസമുണ്ട്. എന്നാൽ വയനാടിന് വേണ്ടിയിട്ട് പഞ്ചായത്ത് സാധനങ്ങൾ കളക്ട് ചെയ്തിന്, അത് ഇതുവരെ അവിടേക്ക് എത്തിച്ചിട്ടില്ല, ഇവിടെ തന്നെ ഉണ്ട് പറയുന്നത്. അന്നേരം ആ സമയത്ത് ഞങ്ങൾ കൊണ്ടുപോകാൻ എന്ന് ഒരുങ്ങുന്ന സമയത്താണ് കലക്ടറിൻ്റെ ഒരു ഓർഡർ വന്നത്, ഇപ്പോൾ അവിടേക്ക് കൊണ്ടുപോകേണ്ട ആവശ്യമില്ല, അവിടെ അതിനേക്കാൾ കൂടുതൽ അവിടെ ഉണ്ട് എന്ന്. അപ്പോൾ ഞങ്ങൾ പലരോടും ചോദിച്ചപ്പോൾ പറഞ്ഞു, ഇപ്പോൾ ആവശ്യം ഇല്ല, തൽക്കാലം ആവശ്യമില്ല, ഇനി ആവശ്യം വരും, ആ സമയത്ത് നിങ്ങൾ എത്തിച്ചു കൊടുത്താൽ മതി എന്ന് ഉള്ള ഒരു ഇതാണ് വന്നത്. അങ്ങനെ ഈ ഓണം ലീവിൻ്റെ സമയത്ത് ഞങ്ങൾ ഇന്നലെ ഇരുന്ന് ഇതിനെക്കുറിച്ച് ചർച്ച ചെയ്തിരുന്നു. ഓണം ലീവിലായി നമ്മൾ പോയി അതിനവിടെ എത്തിച്ചു വരാമെന്ന് പ്രസിഡൻറ്റും മറ്റുള്ള സ്റ്റാൻഡിങ് കമ്മിറ്റി ചെയർപേഴ്സൺമാരും എല്ലാം ഇരുന്ന് ഞങ്ങൾ അഭിപ്രായപ്പെട്ടതാണ്. അതിന് ഏതാനും ദിവസത്തിനുള്ളിൽ അവിടേക്ക് എത്തിക്കുന്നതായിരിക്കും.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.